ಎಲ್ಲರಿಗೂ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಮದುವೆಯಾಗಿರೋ ಹೆಣ್ಣುಮಗಳು ತಾಳಿ, ಕುಂಕುಮ, ಕಾಲುಂಗ್ರ, ಬಳೆ ಹಾಕೊಳ್ಳೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎಲ್ಲವೂ ಕೂಡ ಮುತ್ತೈದೆಯ ಸಂಕೇತ ಕೂಡ ಹೌದು. ಸನಾತನ ಧರ್ಮದಲ್ಲಿ ಗಾಜಿನ ಬಳೆ ಧರಿಸೋದಕ್ಕೆ ಅದರದೇ ಆಗಿರುವಂತಹ ಒಂದು ಮಹತ್ವ ಇದೆ. ಇದನ್ನು ಧರಿಸೋದ್ರಿಂದ ಆಗ್ತಕ್ಕಂತಹ ಪ್ರಯೋಜನಗಳು ಏನು, ಇದರ ಬಗ್ಗೆ ಜ್ಯೋತಿಷ್ಯ ಏನು ಹೇಳುತ್ತೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದ ಮುಖಾಂತರ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಮುತ್ತೈದೆಗೆ ಬಹಳ ವಿಶೇಷ ಮಹತ್ವ ಸ್ಥಾನವನ್ನು ಕೊಟ್ಟಿರೋವಂಥದ್ದು. ಸನಾತನ ಧರ್ಮದ ಪ್ರಕಾರ ಮದುವೆಯಾಗಿರೋ ಹೆಣ್ಣು ಮಗಳು ಕೆಲವೊಂದು ವಸ್ತುಗಳನ್ನು ಧರಿಸೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮದುವೆ ಆದ ನಂತರ ಕರಿಮಣಿ ಸರ ಆಗಿರಬಹುದು, ಕಾಲುಂಗುರ, ಹಣೆ ಮೇಲೆ ಕುಂಕುಮ, ಕೈಯಲ್ಲಿ ಗಾಜಿನ ಬಳೆ, ಕೆನ್ನೆ ಮೇಲೆ ಅರಿಶಿಣ, ಮೂಗಿನ ಮೇಲೆ ನತ್ತು ಅಂದರೆ ಮೂಗುಬಟ್ಟು, ಇದೆಲ್ಲವೂ ಕೂಡ ಇರಬೇಕು ಅನ್ನುವಂತಹ ನಿಯಮಗಳು ಕೂಡ ಇದೆ. ಈ ಎಲ್ಲವೂ ಕೂಡ ಮುತ್ತೈದೆಯನ್ನು ಶೃಂಗಾರ ಮಾಡ್ತಕ್ಕಂತಹ ವಸ್ತುಗಳು. ಮುತ್ತೈದೆ ಕೂಡ ಕೈತುಂಬ ಗಾಜಿನ ಬಳೆಗಳನ್ನು ಧರಿಸ್ಕೊಳ್ತಾಳೆ. ಹಸಿರು ಅಥವಾ ಕೆಂಪು ಗಾಜಿನ ಬಳೆಗಳು ಮುತ್ತೈದೆಯ ಕೈ ತುಂಬ ಹರಡ್ಕೊಂಡಿದ್ರೆ ನೋಡೋದಕ್ಕೂ ಕೂಡ ಬಹಳನೇ ಚಂದ. ಇಷ್ಟೇ ಅಲ್ಲದೆ ಗಾಜಿನ ಬಳೆ ಧರಿಸೋದಕ್ಕೆ ಕೂಡ ಒಂದು ವಿಶೇಷವಾದ ಮಹತ್ವದ ಸ್ಥಾನವನ್ನು ಸನಾತನ ಧರ್ಮದಲ್ಲಿ ಕೊಟ್ಟಿರುವಂಥದ್ದು. ಗಾಜಿನ ಬಳೆಯ ಬಗ್ಗೆ ಧರ್ಮದಲ್ಲಿ ಮಾತ್ರ ಅಲ್ಲ, ಜ್ಯೋತಿಷ್ಯದಲ್ಲೂ ಕೂಡ ಬಹಳನೇ ಮಹತ್ವವನ್ನು ನೀಡಿದ್ದಾರೆ. ಗಾಜಿನ ಬಳೆ ಧರಿಸುವಂತಹ ಮಹತ್ವ ಹಾಗೆ ಅದನ್ನು ಧರಿಸೋದ್ರಿಂದ ಸಿಗ್ತಕ್ಕಂತಹ ಪ್ರಯೋಜನಗಳ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಸನಾತನ ಧರ್ಮದ ಪ್ರಕಾರ ಮದುವೆಯಾಗಿರುವಂಥ ಹೆಣ್ಣು ಮಗಳು 16 ಶೃಂಗಾರಗಳನ್ನು ಧರಿಸಬೇಕಾಗುತ್ತೆ. ಇದು ಬಹಳ ಮುಖ್ಯ ಹಾಗೂ ಮಂಗಳಕರ ಅನ್ನುವಂತಹ ಒಂದು ನಂಬಿಕೆ. ಇದನ್ನು ಧರಿಸೋದ್ರಿಂದ ದಾಂಪತ್ಯ ಜೀವನ ದೀರ್ಘಕಾಲ ಹಸನಾಗಿರುತ್ತೆ. ಅಷ್ಟೇ ಅಲ್ಲದೆ ಪತಿಗೆ ದೀರ್ಘಾಯಸ್ಸು ಲಭಿಸುತ್ತೆ ಅಂತ ನಂಬಿಕೆ. ಮದುವೆಯ ನಂತರ ಕೈತುಂಬ ಗಾಜಿನ ಬಳೆಗಳನ್ನು ಧರಿಸೋದು ವಾಸ್ತು ಪ್ರಕಾರವೂ ಕೂಡ ಬಹಳಷ್ಟು ಪ್ರಯೋಜನಗಳನ್ನು ಪಡ್ಕೊಳ್ತೀವಿ. ಬಳೆಗಳ ಸದ್ದು ಮನೆಯಲ್ಲಿ ಹರಡುವ ಕಾರಣ ಯಾವುದೇ ಒಂದು ಋಣಾತ್ಮಕ ಶಕ್ತಿ ಮನೆಯೊಳಗಡೆ ಪ್ರವೇಶ ಮಾಡೋದಿಲ್ಲ. ಇದರಿಂದ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ ಅಂತ ಕೂಡ ಹೇಳ್ತಾರೆ. ದುಷ್ಟಶಕ್ತಿಗಳು ಮನೆಯೊಳಗಡೆ ಪ್ರವೇಶ ಮಾಡದೇ ಇರೋ ಹಾಗೆ ಈ ಗಾಜಿನ ಬಳೆಗಳ ಸದ್ದು ತಡೆಯುತ್ತೆ ಅನ್ನುವಂತಹ ಒಂದು ನಂಬಿಕೆನೂ ಕೂಡ ಇರೋವಂಥದ್ದು. ಗಾಜಿನ ಬಳೆ ಧರಿಸೋದ್ರಿಂದ ಜ್ಯೋತಿಷ್ಯ ಶಾಸ್ತ್ರದ ಪ್ರಯೋಜನಗಳು ಏನೇನು ಅಂತ ಹೇಳಿದ್ರೆ, ಜ್ಯೋತಿಷ್ಯದ ಪ್ರಕಾರ ಗಾಜಿನ ಬಳೆಗಳು ಲಕ್ಷ್ಮೀ ದೇವಿಗೆ ಸಂಬಂಧಿಸಿರುವಂಥದ್ದಾಗಿದೆ. ಇದನ್ನು ಸಂಪತ್ತಿನ ಸಂಕೇತ ಅಂತ ಕೂಡ ಹೇಳ್ತಾರೆ. ಮದುವೆಯಾದ ಹೆಣ್ಣು ಮಗಳು ಗಾಜಿನ ಬಳೆಗಳನ್ನು ಧರಿಸೋದ್ರಿಂದ ಆಕೆಯ ಪತಿಗೆ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು ಎದುರಾಗೋದಿಲ್ಲ. ವೃತ್ತಿ ಹಾಗೆ ವ್ಯವಹಾರ ಎಲ್ಲದರಲ್ಲೂ ಕೂಡ ಪತಿ ಯಶಸ್ಸನ್ನು ಗಳಿಸ್ತಾನೆ. ಪತಿಯ ಆಯುಷ್ಯವೂ ಕೂಡ ಬಳೆಗಳ ಮೇಲೆ ಅವಲಂಬಿತ ಆಗಿದೆ ಅಂತ ಹೇಳಲಾಗುತ್ತೆ. ಬಳೆಗಳನ್ನು ಧರಿಸೋದ್ರಿಂದ ಜಾತಕದಲ್ಲಿ ಚಂದ್ರನ ಸ್ಥಾನ ಬಲಗೊಳ್ಳುತ್ತೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತೆ. ಒಟ್ಟಾರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ವೃದ್ಧಿಸೋದಕ್ಕೆ ಗಾಜಿನ ಬಳೆಯನ್ನು ಧರಿಸಬೇಕು. ಗಾಜಿನ ಬಳೆ ಧರಿಸೋದ್ರಿಂದ ಮಹಿಳೆಯರ ಮನಸ್ಸು ಕೂಡ ಶಾಂತವಾಗಿರುತ್ತೆ, ಹಾಗೆ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ. ಈ ಮೊದಲೇ ಹೇಳಿದ ಹಾಗೆ ಬಳೆಗಳ ಸದ್ದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ. ಬಳೆಗಳನ್ನು ಧರಿಸೋದ್ರಿಂದ ಹೃದಯ ಸಂಬಂಧಿ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಉತ್ತಮ ಆರೋಗ್ಯ ಹಾಗೂ ವಿಶ್ರಾಂತಿಗೋಸ್ಕರ ಬಳೆಗಳನ್ನು ಧರಿಸೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೂ ಕೂಡ ಗಾಜಿನ ಬಳೆಗಳು ಅಂದರೆ ಇಷ್ಟನಾ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.